ಕೆಲವೊಮ್ಮೆ ಸಣ್ಣ ಪುಟ್ಟ ವಿಷಯಗಳಿಗೂ ಕೂಡ ಒತ್ತಡ ಉಂಟಾಗತ್ತೆ. ಈ ಒತ್ತಡ ನಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ. ದಿನವಿಡೀ ದುಡಿದು ಮನೆಗೆ ಬಂದಾಗ ತೀವ್ರ ಒತ್ತಡಕ್ಕೆ ಒಳಗಾಗಿರ್ತೀವಿ. ಈ ಒತ್ತಡ ಆಯಾಸ ನಿವಾರಿಸಲು ಈ ಸುಲಭ ಟ್ರಿಕ್ಸ್ ಅನುಸರಿಸಿದ್ರೆ ಟೆನ್ಷನ್ ಮಾಯವಾಗುತ್ತೆ. ಯಾವುದಾ ಟ್ರಿಕ್ ಅಂತೀರಾ? ಒತ್ತಡ ಓಡಿಸಿ ಮಾನಸಿಕ ನೆಮ್ಮದಿ ನೀಡಲು ಸಹಾಯ ಮಾಡುವ ಕೆಲವು ಸಲಹೆಗಳು ಇಲ್ಲಿವೆ, ಮಿಸ್ ಮಾಡದೆ ನೋಡಿ.
ಇಡೀ ದಿನದ ಆಯಾಸದ ಬಳಿಕ ಒತ್ತಡ ನಿವಾರಕ ಟ್ರಿಕ್ಸ್. ಟೆನ್ಷನ್, ಸ್ಟ್ರೆಸ್ ಪರಿಹರಿಸುವ ಎಂಟು ಸುಲಭ ಮಾರ್ಗಗಳು. ಒತ್ತಡ ನಮ್ಮ ಆರೋಗ್ಯದ ಮೇಲೆ ನಿಧಾನವಾಗಿ ಪರಿಣಾಮ ಬೀರುತ್ತಲೇ ಇರುತ್ತೆ. ಒತ್ತಡವನ್ನ ನಿವಾರಿಸಿಕೊಳ್ಳುವುದಕ್ಕೆ ಸ್ವಲ್ಪ ಸಮಯದವರೆಗೆ ಫೋನ್, ಟಿವಿ, ಕಂಪ್ಯೂಟರ್ ಪರದೆಗಳಿಂದ ಸಂಪರ್ಕ ಕಡಿತಗೊಳಿಸಿ. ಆರೋಗ್ಯಕರವಾದದ್ದನ್ನ ತಿನ್ನಿರಿ, ವ್ಯಾಯಾಮ ಮಾಡಿ, ಸಾಕಷ್ಟು ನಿದ್ರೆ ಪಡೆಯಿರಿ ಮತ್ತು ಒತ್ತಡವನ್ನ ಅನುಭವಿಸಿದ್ರೆ ವಿರಾಮ ನೀಡಿ. ಒತ್ತಡವನ್ನ ನಿವಾರಿಸಿಕೊಳ್ಳಲು ಕೆಲವು ಸುಲಭ ಮಾರ್ಗಗಳು ಇಲ್ಲಿವೆ. ಕೆಲವೊಮ್ಮೆ ಸಣ್ಣ ಪುಟ್ಟ ವಿಷಯಗಳಿಗೂ ಒತ್ತಡ ಉಂಟಾಗತ್ತೆ. ಈ ಒತ್ತಡ ನಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀರತ್ತೆ. ದಿನವಿಡೀ ಆಫೀಸ್ ಕೆಲಸ ಮಾಡಿ ಮನೆಗೆ ಬಂದಾಗ ತೀವ್ರ ಒತ್ತಡಕ್ಕೆ ಒಳಗಾಗಿದ್ರೆ ಅದನ್ನ ನಿರ್ವಹಿಸುವುದಕ್ಕೆ ಹೀಗೆ ಮಾಡಿ ನೋಡಿ. ಇದು ನಿಮಗೆ ಮಾನಸಿಕ ನೆಮ್ಮದಿ ನೀಡಲು ಸಹಾಯ ಮಾಡಬಲ್ಲದು. ಆಳವಾದ ಉಸಿರಾಟದ ವ್ಯಾಯಾಮಗಳು ನಿಮ್ಮ ಮನಸ್ಸನ್ನ ಶಾಂತಗೊಳಿಸುವುದಕ್ಕೆ ಮತ್ತು ನಿಮ್ಮ ದೇಹಕ್ಕೆ ವಿಶ್ರಾಂತಿ ನೀಡಲು ಆಳವಾದ ಉಸಿರಾಟದ ತಂತ್ರಗಳನ್ನ ಅಭ್ಯಾಸ ಮಾಡಿ. ಆಳವಾದ ಉಸಿರಾಟ ಪ್ಯಾರಾಸಿಂಪಥೆಟಿಕ್ ನರಮಂಡಲವನ್ನ ಉತ್ತೇಜಿಸುತ್ತೆ. ಇದರಿಂದಾಗಿ ವಿಶ್ರಾಂತಿ ಮತ್ತು ಒತ್ತಡದ ಹಾರ್ಮೋನ್ಗಳನ್ನ ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ಬೆಚ್ಚಗಿನ ಸ್ನಾನ. ಬೆಚ್ಚಗಿನ ನೀರಿನಲ್ಲಿ ಸ್ನಾನ ಮಾಡುವುದರಿಂದ ದಣಿದ ಸ್ನಾಯುಗಳನ್ನ ಶಮನಗೊಳಿಸುವುದಕ್ಕೆ ಮತ್ತು ಒತ್ತಡವನ್ನ ನಿವಾರಿಸುವುದಕ್ಕೆ ಸಹಾಯ ಮಾಡುತ್ತೆ. ಇದು ವಿಶ್ರಾಂತಿ ಪಡೆಯುವ ಸಮಯ ಎಂದು ನಿಮ್ಮ ದೇಹಕ್ಕೆ ಸಂಕೇತವನ್ನ ನೀಡಲು ಉತ್ತಮ ಮಾರ್ಗವಾಗಿದೆ. ಶಾಂತಗೊಳಿಸುವ ಸಂಗೀತ ಆಲಿಸಿ. ಸಂಗೀತವನ್ನ ಕೇಳುವುದು ನಿಮ್ಮ ಮನಸ್ಥಿತಿ ಮತ್ತು ಒತ್ತಡದ ಮೇಲೆ ಪರಿಣಾಮ ಬೀರಬಹುದು. ನಿಮ್ಮ ಕಿವಿಗೆ ಇಂಪು ನೀಡುವ ಶಾಂತಗೊಳಿಸುವ ಸಂಗೀತವನ್ನ ಕೇಳೋದು ನಿಮ್ಮ ಮನಸ್ಥಿತಿ ಮತ್ತು ಒತ್ತಡದ ಮಟ್ಟದ ಮೇಲೆ ಪರಿಣಾಮ ಬೀರತ್ತೆ. ನಿಮಗೆ ವಿಶ್ರಾಂತಿ ಪಡೆಯಲು ಸಹಾಯ ಮಾಡಲು ನಿಧಾನಗತಿಯ ಗತಿ ಮತ್ತು ಸೌಮ್ಯವಾದ ಮಧುರ ಸಂಗೀತವನ್ನ ಆಯ್ಕೆ ಮಾಡಿ. ಮೈಂಡ್ಫುಲ್ನೆಸ್ ಅಥವಾ ಧ್ಯಾನ. ನಿಮ್ಮ ಮನಸ್ಸನ್ನ ಶಾಂತಗೊಳಿಸುವುದಕ್ಕೆ ಮತ್ತು ವಿಷಯದ ಮೇಲೆ ಕೇಂದ್ರೀಕರಿಸುವುದಕ್ಕೆ ಸಾವಧಾನತೆ ಅಥವಾ ಧ್ಯಾನವನ್ನ ಅಭ್ಯಾಸ ಮಾಡಲು ಕೆಲವು ನಿಮಿಷಗಳನ್ನ ಮೀಸಲಿಡಿ. ಮೈಂಡ್ಫುಲ್ನೆಸ್ ತಂತ್ರಗಳು ಒತ್ತಡವನ್ನ ಕಡಿಮೆ ಮಾಡುವುದಕ್ಕೆ ಸಹಾಯ ಮಾಡುತ್ತೆ. ಆಂತರಿಕ ಶಾಂತಿ ಮತ್ತು ಯೋಗಕ್ಷೇಮದ ಅರ್ಥವನ್ನ ನೀಡುತ್ತೆ. ಗಿಡಮೂಲಿಕೆಯ ಚಹಾ. ನಿಮ್ಮ ದೇಹವನ್ನ ವಿಶ್ರಾಂತಿ ಮಾಡಲು, ನಿಮ್ಮ ಮನಸ್ಸನ್ನ ಶಾಂತಗೊಳಿಸಲು ಕ್ಯಾಮೊಮೈಲ್, ಪುದೀನ ಅಥವಾ ಲ್ಯಾವೆಂಡರ್ನಂತಹ ಬೆಚ್ಚಗಿನ ಗಿಡಮೂಲಿಕೆಯ ಚಹಾ ಕುಡಿಯಿರಿ. ಗಿಡಮೂಲಿಕೆ ಚಹಾಗಳು ನೈಸರ್ಗಿಕವಾಗಿ ಶಾಂತಗೊಳಿಸುವ ಗುಣಲಕ್ಷಣವನ್ನ ಹೊಂದಿದ್ದು ಒತ್ತಡದ ಪರಿಹಾರವನ್ನ ಉತ್ತೇಜಿಸುವುದಕ್ಕೆ ಸಹಾಯ ಮಾಡತ್ತೆ. ಪುಸ್ತಕವನ್ನ ಓದಿ ಅಥವಾ ಚಲನಚಿತ್ರ ವೀಕ್ಷಿಸಿ. ನಿಮ್ಮ ಮನಸ್ಸನ್ನ ವಿಚಲಿತಗೊಳಿಸಲು ಮತ್ತು ದೀರ್ಘವಾದ ದಿನದ ನಂತರ ವಿಶ್ರಾಂತಿ ಪಡೆಯಲು ಉತ್ತಮ ಪುಸ್ತಕ ಓದುವುದು ಅಥವಾ ಚಲನಚಿತ್ರ ನೋಡುವುದು ಸಹಾಯಕವಾಗಬಹುದು. ಗುಣಮಟ್ಟದ ನಿದ್ರೆ. ದೈನಂದಿನ ಒತ್ತಡಗಳಿಂದ ನಿಮ್ಮ ದೇಹ ಮತ್ತು ಮನಸ್ಸು ಚೇತರಿಸಿಕೊಳ್ಳಲು ಸಹಾಯ ಮಾಡಲು ಪ್ರತಿ ರಾತ್ರಿ ಸಾಕಷ್ಟು ಗುಣಮಟ್ಟದ ನಿದ್ರೆ ಪಡೆಯಲು ಆದ್ಯತೆ ನೀಡಿ. ವಿಶ್ರಾಂತಿಯ ನಿದ್ರೆ ಮತ್ತು ನವ ಯೌವನವನ್ನ ಉತ್ತೇಜಿಸುವುದಕ್ಕೆ ಸಹಾಯ ಮಾಡುವ ನಿದ್ರೆಯ ವಾತಾವರಣವನ್ನ ನಿರ್ಮಿಸಿಕೊಳ್ಳಿ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.